ಹಾಯ್ ಗಾಯ್ಸ್, ನಮ್ಮತ್ತೆ ನಮ್ಮ ದುಂಬುದ ಇಲ್ಲದಡೆ ಬರ್ತದೆ ಅಂದ. ಓ, ಇಲ್ಲಿ ಖಾಲಿ ಉಂಟಂದ ದಾದಾಗೆ. ಹಾ,
ಅಯ್ಯೋ,
ನಮ್ಮ ಟೀಮ್ ಫೋನ್ ಉಂಟುಲಿ. ನಮ್ಮ ಟೀಮ್ ಈಗ ಹೋಗ್ತಾ ಉಂಟು ನೋಡಿ. ಹೇ ನೋಡಿ, ಹೇ ಚೀಲ ತೋರಿಸ.
ಹಡೆ ಊಟ ಮತ್ತಿತ್ತಲ್ಲ ಮಾರ್ರೆ.
ನಮ್ದು ಟಿಫಿನ್ ಎಲ್ಲ ರೆಡಿ. ನಾನು ಪೂರ ಏ ತೆತ್ತಿ ಆಮ್ಲೆಟ್ ಆವಂದತ, ತೆತ್ತಿ ಆಮ್ಲೆಟ್ ಆವಂದತ, ಶಂಬಿನ ಕೈಟ್ ತೆತ್ತಿ ಆಮ್ಲೆಟ್ ಆವಂದತ. ನಮ್ಮದು ಹಸಿರು ಹಸಿರು ಏನಯ್ಯ, ಹಸಿರು ಹಸಿರು
ಗ್ರೀನ್. ಈ ಬೆಲ್ಲ.
ಹಾ, ಮೆಲ್ಲ ಮೆಲ್ಲ ಪುಯ್. ಮುಲ್ತುಲಿ ನಮ್ಮ ಅವಸ್ಥೆ ಇಲ್ಲದ ಡಿಶ್ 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 ಅಲ್ಲಿ ಕಜಾವ್ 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 ಕಜಾವ್. ತೆಂಗಿನಕಾಯಿ ಎಲ್ಲ ಬಿದ್ದಿದೆ. ಅಬ್ಬಾ, ಮುಲ್ತುಲಿ. ಲೈಟ್ ಇಜ್ಜಯ್ಯ, ಲೈಟ್ ಪಾಡ್ಲಿ ಸುರುಟು.
ಇನ್ನ ಕಿಚನ್.
ಅಬ್ಬಾ, ಪೂರ ಕ್ಲೀನ್ ಉಂಡದ, ಲಾಯ್ಕ್ ಉಂಡು ದಾಲ ಉಲಾಯಿ ಒಂಚೂರು ಚೂರು ಬಾಲೆ ಪೂರ ಗೆತ್ತದು ನಿಗುಲು ಉಂದು ಮಲ್ಪುಲೆ. ಭಯಂಕರ ತಾರೆ ಪೆಜ್ಜರೆ ಉಂಟು. ಯಬ್ಬಾ, ಭಯಂಕರ ಉಂಡು. ಬಯ್ಯ ಮುಟ್ಟ ಮೂಲೆ ಬೋ.
ಗೈಸ್, ಮುಲ್ತುಲೆ ನಮ್ಮ ಪಂಪದ ಬೀಗ ಬುಡ್ದು ಬೈದೇರು ಇತ್ತೆ.
ಶ್ಶೀ, ಓಲ್ಲ ಓ
ಆಯ್ನಾತ್ ಬಂಗ ಬರೊಂದುಲ್ಲೇರು ಬೀಗಂತ ಕೈ ಉಡುಪೇರೆ.
ಓಲ್ಲ ಕಳ್ಳತನ ಅಂಡ ಮಿನಿ ಅಂಕಲೆಗೆ ದುಡ್ಡು
ಅಲ್ಲೇ ತುಲೆ ಕತ್ತಿ ದಪ್ಪ ದಪ್ಪ ಕೆಪ್ಪರೆ ಬಾರಿ ಜೋರು ಪ್ರಯತ್ನ ಒಂದುಂಡು ಅಂಡ.
ಉಂದೆ ಗಾಯ್ಸ್, ಒಂಜಿ ಕ್ಲಿಪ್ ಬತ್ತು ನಿತ್ತೆ ತೂಕ ನೆಟ್ಟ ಆಪುನಂದು.
ಉಂದಾವು ಕೈ ರಪ್ಪ ಬುರುಂಡು.
ತರಿ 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 ಅಡೇಮೆ.
ಮೂತುಲೆ ಗಾಯ್ಸ್, ಬಜ್ಜೈ ವೆಜ್ಜರ ವೈದೀರ್ ಉಂದೆ ಇಂದೆ ಬಜ್ಜೆ.
ಸಾಧಾರಣ ಕ್ಲೀನ್ ಆಯ್ನ ತೋಜ, ಕ್ಲೀನ್ ಆಯ್ನ.
ಸರಿ ತೋಜವೆ ಈಗ ಇಂತ ಮತ್ತೆ ಬಂಜೆ ಒಟ್ಟು ಬರ್ತೀನಿ ಚಿಬೀರು.
ಆಮ್ಲೆಟ್ ಮಾಡ್ತಾರೆ ಬೆಂಕು, ಆಮ್ಲೆಟ್ ಆಮ್ಲೆಟ್ ಮಾಡ್ಲಿಕ್ಕೆ.
ಇನಿ ಪೂರ ವಿಲೇಜ್ ಸ್ಟೈಲ್ ಎಂಕಲ್ಲ.
ಓ. ಗ್ಯಾಸ್ ಇಜ್ಜಿ, ತೂ ಮಲ್ಪುಗ ತೂ.
ಗ್ಯಾಸ್ ಇಜ್ಜಿ. ಇನಿ ಅವೇ ವಿಲೇಜ್ ಸ್ಟೈಲ್ ಪೂರ ಕುಕ್ಕಿಂಗ್ ಇನಿ.
ದಿಕ್ಕೆಲ್.
ನುಪ್ಪು ಸಾರು ಬಿಡ್ದು.
ನಮ್ಮ ಪೂದೆಕ್ಲ ರೆಡಿ. ಗ್ಯಾಸ್ ಇಡೆ ಮಲ್ಪುನತ್ತು, ದಿಕ್ಕೆಲ್ ಇಡ್ಲ ಮಲ್ತಿತ್ತು ತಿನ್ನೋ.
ಗೊತ್ತಾಯ್ನೆ ಗಾಯ್ಸ್, ಸಿಪ್ಪೋಡು.
ಪೂರ ಬ್ಯಾಲೆನ್ಸ್. ಹಾಂ, ಬರ್ತೀನಿ. ಡಿಸ್ಕು ಡಿಸ್ಕು.
ಅಲ್ಲೇ ಗಾಯ್ಸ್, ನಮ್ಮ ನೀರು ಎತ್ತೊಂದಿಲ್ಲ, ಪಂಪ್ ನೀರು ಖಾಲಿಗೆ. ಅಲ್ಲ.
ಪಂಪ್ ಕರೆಂಟ್ ಇಜ್ಜಿ, ಕರೆಂಟ್ ಇಜ್ಜಿ. ನಮ್ಮ ಉಗ್ಗೆಲ್ ನೀರು ತುಲೆ ಏತು, ಏಪ್ರಿಲ್ ಮೇಟ್ ನೀರು ತುಲೆ ಏತು, ಭಯಂಕರ ನೀರು.
ಅಲ್ಲೇ ಹ್ಞೂ ತೋಜೆ. ತೋಜೆ ಗೈಸ್, ಎಂಕಲ್ಲ ಇನ್ನಿತ ಮೆನ್ಯು ಉಂಟು. Egg.
Egg ball.
Boiled egg.
ದಿಕ್ಕೆಲ್ ಪೂರ ರೆಡಿ ಆಂಡ್, ದಿಕ್ಕೆಲ್ ರೆಡಿ ಆಂಡ್.
ವಿಲೇಜ್ ಕುಕ್ಕಿಂಗ್ ಇನಿ ಎಂಕಲ್ಲ.
अभी ऐसा करने का.
बंद करने का नहीं तो कचरा गिर जाएगा।
अभी बॉयल, अभी एग बॉयल करने.
उबलेगा, उबलेगा, पानी उबलेगा, फिर अंडा डालने का.
हे।
हाँ, अंडा डालने का. ಪಡ್ ತೂದುಲ ಶೋಕು ನಮ್ಮ ಕೋರಿಗಂದ್ರೆ ತಂದೂರಿ ಮಲ್ಪರೆ ಶೋಕ್ ಅದು ಪೊಯ್ ಸಾರಿ ತಂದೂರಿ ಆತು ನಮ್ಮ ಒಂದಾತು ಗೊತ್ತಾ.
ಹ್ಮ್ ಓ ಮಸಾಲ ಒಂದು ಮೊಟ್ಟೆಯ ಕತೆ ಗಾಯ್ಸ್.
ಅಲ್ಲಿ ಒಂದು ಮೊಟ್ಟೆ ಹೊಡೆದೋಗಿದೆ ಇಲ್ಲಿಯಾ?
ಹೌದು ಗೈಸ್, ಇಲ್ಲಿ ನೋಡಿ ಒಂದು ಮೊಟ್ಟೆ ಕ್ರ್ಯಾಕ್ ಆಗಿದೆ.
ಆಮ್ಲೆಟ್ ಆಗಿದೆ.
ಅದು ಮಾಡಿದವರು ಯಾರಂತ ಗೊತ್ತಿಲ್ಲ, ಇಬ್ಬರ ಕೈಗೆ ಹೋಗಿದೆ ಒಂದು. ಅಲ್ಲ ಗೈಸ್, ಮುಂತಲೆ ಪೂರ ಕ್ಲೀನ್ ಆಡ್ ಈ ಲೆಕ್ಕ ಸೈಡ್ ಈತಜ ನೆ ನಮ್ಮ ಉಲಾಯ್ದ cleaning credit goes to Shruti Poojary. Full clean ಮಲ್ದೆರ್ ಉಲಾಯ್ಡ್ ತರಿ ತೋಜಾಯ ಗೈಸ್. ಶಾನ್ ಗೈಸ್, ಮೂಲು ರಡ್ಡ್ ಜನ ತೂ ಮಂತೊಂದುಲ್ಲೆರ್ ತೂಲೆ ತೂಲೆ. ಎಂತ ಮಾಡುದು ನೀವು ಇಲ್ಲಿ?
ನಾವಿಲ್ಲಿ ತೂ ಮಾಡು, ತೂ ತೂ ಮಾಡು, ತೂ ತೂ ಬೆಂಕಿ ಹಚ್ಚುವುದು.
ತೂ ಬೆಂಕಿ ಹಚ್ಚುದು.
ಆಗ್ ಲಗ ಆಗ್ ಲಗಾವು ಆಗ್ ಲಗಾವು.
ಹಮ್ ಆಗ್ ಲಗಾ ರಹೇ. ಹಾ, ಈಗ ಆಗೋ ನಾವು ಒಂಚೂರು ಒಳಗೆ ಹೋಗಿ ಬರ್ತೇವೆ. ಒಳಗೆ ಕ್ಲೀನಿಂಗ್ ಆಗ್ತಿದೆ ನಮ್ಮ ಶ್ರುತಿ ಪೂಜಾರಿ ಅದು. ಇಲ್ಲಿ ಮೊದಲೇ ಗ್ರೈಂಡರ್ ಗೈಸ್, ಖಾಲಿ ಗ್ರೈಂಡರ್. ಫುಲ್ ಕತ್ತಲು ಕತ್ತಲು ಗೈಸ್. ಅಲ್ಲ ಮೂಲು ಒಚ್ಚೊಂದುಲ್ಲೇರು ಗೈಸ್ ಶ್ರುತಿ ಪೂಜಾರಿ. ಅಲ್ಲ ಮುಲ್ಪದ ಮಂತ cleaning credit goes to Shruti Poojary. ಏನೇ ಗೆಪ್ಪ ಅಲ್ಪ ಯಾನ ಆಮ್ಲೆಟ್ ಮಲ್ಪರೆ ಪೋದು ಒರಿ ಕನಕ ನುಕರೆ ಪೋದು ಅವೇನು ಎಂಚಿನ ಎಂಚಿನ ತಪಲೇನ ತಪಲೇನು ಮರಪರೆ ಪೋಯೆ. ಅವು ನೆಕ್ಸ್ಟ್ ವಿಡಿಯೋ ತೂಲೆ ಗೈಸ್. ನೀ ಕೂಡ ಆಯನ ಮುಸುಂಟು ತೂಲೆ ಬೊಕ್ಕ
ಅವೇನ್ ತೋಜ ನಿಜತ
ಇಜ್ಜ ಮುಸುಂಟು ತೋಜಾದಿಜ ಆಯನ ಇಂದೆ ನಿಂಬೆ ನಿಂಬೇರಿ ತಪಲೆ ಅಂಡ ಅಂದರ್ ಜಾ ರಹೆ, ಪಾನಿ ಕೆ ಅಂದರ್ ಜಾ ರಹೆ.
ನಾನು ಮುಸುಂಟು ಆಯ್ತು ಕೆಲಸ डालने का पूछ उसको.
ಪೂರಲ ಪಾಡಿರ ಒಂದು ಪಾಡುಡ ಒಂಜಿ ಪೊಡದು ನತ ಒಬ್ಬ ಸೈಡ್ ತೂಲ ಎಣುಕುದೋರು.
ಕೆಲಸ ಅನ್ಕೊಳ್ಳಿ
ಹ್ಮ್
ಬಕ್ಕೊಂದು ಕೆಲಸ ಅನ್ಕೊಳ್ಳಿ ತೆತ್ತಿ ಒಂದು ಒಂದು ಕನ್ನಡ
ಅವೇನು ಕಟ್ಟು ಕಟ್ಟು ಮಲ್ತು ಸೈಡ್
ಪಾಪ ಏನದು ಅವೆಂತ ಅವೈತು ಕಾಯದಮ್ಮ
ಗೈಸ್. ಅವು ಒಂದು ಪ್ಯಾನ್ ಉಂಡತ
ಫ್ಯಾನ್ ಬಾರ್ದು.
ನಮಕ್ ಡಾಲು ನಮಕ್ ನಮಕ್
ಆ ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸ್ಬೇಕು.
ಕೋಪರ ಮೀನು ಹಾಕ್ಬೇಕು.
ಇಲ್ಲಿ ಇದೆಂತ ತೂ ಎಲ್ಲ ತೆಕ್ಕಿದ್ದಲ್ಲ.
ಏಳು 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 ಮಾಡು.
ಏ ಒಂದು ಬಂದ್ ಮಲ್ಪ ಇಡ್ಲಿ ಲಿಡ್ ಬೇಡ ತೂಯಿ.
ಸಾಕಷ್ಟು ಸಲಕರಣೆಗಳು ಇಲ್ಲದ ಕಾರಣ ಇದು ಇದ್ದದ್ದಲ್ಲಿ ಸುಧಾರಿಸುದು.
ಅಡ್ಜಸ್ಟ್ಮೆಂಟ್ ಮಾಡಬೇಕಾಗತ್ತೆ.
ಈ ಕುಂದಾಪುರ ಕನ್ನಡ ಮಾತಿರು ಆಗುತ್ತೆ.
ಅಡ್ಜಸ್ಟ್ ಅಡ್ಜಸ್ಟ್ಮೆಂಟ್ ಮಾಡಬೇಕಾ.
ನಮ್ಮ ಒಟ್ಟಿ ಮಾಡಿ ಹೋದೆ
ಅಯ್ಯೋ ಆಯ್ ನೂಕುನಾಗ.
ಒಂದು ನಿಮಿಷ. ಕನ್ನಡ ಕೇಳನಕುಲು ನಿಕ್ಲೆಗೆ ಸಾಧ್ಯ ಅಂಡ ಮಾತ್ರ ಕೇಳನೆ, ಇದನ್ನ ಕೆಬಿಕ ಪರ್ತಿದ್ದು ಕುಲ್ಲೆ ಮೇಡಮ್ ಪನ್ನಗಾರಿಗೆ ಸ್ಪಷ್ಟವಾದ ಬರ್ಪು ಆಂಡಲ ಕನ್ನಡದ ಮಿತ್ತ ಪ್ರೀತಿಯ ಪಾತ್ರ. Please please, okay okay.
ತಪ್ಪಲೆಯನ್ನು ಕೆಳಗೆ ಹಾಕಿ.
ಈಗ ಜಸ್ಟ್ ತಪಲೆ ಕೆಳಗೆ ಹಾಕ್ಲಿಕ್ಕೆ ಇದು ಮೊಟ್ಟೆ ಉಂಟಲ್ಲ, ಆಮ್ಲೆಟ್ ಆಗ್ತಿತ್ತು. ಈ ಶಾನ್ ಉಂಟಲ್ಲ, ಇದು ಇದು ಕಟ್ಟಿಗೆಯನ್ನು ದೂಡಿದ್ದು, ಕಟ್ಟಿಗೆಯನ್ನು ದೂಡಿ ಆಮ್ಲೆಟ್ ಬೇಯಿಸ್ಲಿಕ್ಕೆ ಜಕ್ಕೆ ಮಾಡ್ಲಿಕ್ಕೆ ಹೋದದ್ದು.
ಅದು ಮುಂದಿನ ವಿಡಿಯೋ.
ಈಗ ಆಮ್ಲೆಟ್ ಆಗ್ತಿತ್ತು ಕಬ್ಬೆ ಬೂರಿ. ಇದು ತಪಲೆ ಉಂಟಲ್ಲ ಕಬ್ಬೆ.
ಮುಸುಂಟು ನೋಡಿ, ಇದು ಹುಡುಗನ. ಪ್ಲೀಸ್ ಕನ್ನಡ ನಮ್ದು. ಕಂಬಳಿ ಪುರಿ ತುಲಿದೆ ತೂತು ಜಡ ತುಲಿ.
ಕಂಬಳಿ ಪುರಿ ಮುಟ್ಟುಂಟು ಎಡ್ಡೆ ಏನೇ ಪೂರ ಗೊತ್ತುಂಟು ಕಂಬಳಿ ಪುರಿದ ವಿಷಯ. ಅವೇನು ಪಾನೋಡು ಅಲ್ಲಿ ನಮ್ಮೆಲ್ಲಡೆ ಫ್ರೀ ಉಂಟು ಕಂಬಳಿ ಪುರಿ.
ಕಂಬ ಕಂಬಳಿ ಪುರಿ ಕಂಬಳಿ.
ರೇಷ್ಮೆ ಹುಲ್ಲು ದಾಬಣ್ಣ ನೆಟ್ಟು ರೇಷ್ಮೆದ ಪೂರ ವಸ್ತು ನೆಟ್ಟೆ ಅಪ್ಪಿನಿ ತುಲೆ ಆತ.
Don't try this at home. Disclaimer ಕೊರೊಂದಿಲ್ಲ.
ಹಾ ಕೊಡ ಪಾನು.
ಲಾಸ್ಟ್ ಡಿಸ್ಕ್ಲೈಮರ್ ಕೊರೊಂದಿಲ್ಲ, ಜಸ್ಟ್ ಫಾರ್ ಫನ್.
ಪಪ್ಪುನ ಪೂರ ಒರೆಸುದಾದ್ ಕ್ಲೀನಿಂಗ್ ಆಂಡ್ ನಮ್ಮ ಪಪ್ಪು ಕ್ಲೀನ್ ಆಂಡಯ್ಯ ಪಪ್ಪು.
ಒಂದೊಂದು ತೂಲೆ ಪೋದು.
ಪಳ ಪಳ ಎನ್ನ ಮೋನೆ ರೈಸ್ ಸೋಡು ನೆಲ ತೂನಾಗ. ನಮ್ಮ ಹೀರೋ ಒಂದು ನೀರು ಕಂಡ್ರೆ ಗೊತ್ತಿರ್ತುಲೆ
ನೀರು ಏನಂದು ನೀರು
ಇಲ್ಲ ಪೋಡು. ಆ ಜಾಗ ಖಾಲಿ ಮಾಡಿ ಇಬ್ರು.
ಅಲ್ಲಿ ಹಾಕ್ಬೇಡ, ಇಲ್ಲ.
ಆ ಪೂತ ಗಿಡಕ್ಕೆ ಬಾಡ್ಲಿ. ಆ ಅವೇ ನಾನು ಅವ್ರಿಗೆ ಬರ್ಚಲುಮ್ಮನು. ಇಡೀ ಅಂಕುಲ್ ಬೈದಿನ ಕಲಿಗೆ ಬಾರಿ ಎಡ್ಡೆ ಕರೆಂಟ್ ಇಜ್ಜಿ ಆತ. ಕರೆಂಟ್ ಇಲ್ಲದ ಕಾರಣ ಎಲ್ಲ ತೋಟಕ್ಕೆ ನೀರು ಬಿಡುವ ಕಾರ್ಯಕ್ರಮ ಕ್ಯಾನ್ಸಲ್ ಆಯಿತು, ರದ್ದುಗೊಳಿಸಲಾಗಿದೆ. ಕರೆಂಟ್ ಇಲ್ಲದ ಕಾರಣ ನೀರು ಬಿಡುವ ಕಾರ್ಯಕ್ರಮ ರದ್ದುಗೊಳಿಸಲಾಗಿದೆ.
ಹಾಗಾಗಿ ಉಕ್ಕೇಲಿಂದ ನೀರು ತರುವ ಕಾರ್ಯಕ್ರಮವನ್ನು ಶುರು ಮಾಡಲಾಗಿದೆ.
ಅಬ್ಬಾ ಒಂದು ನಿನ್ನ
ಅವು ತೊರಪರೆ.
ಒಂದು ಕಿರ್ಂಬರೆ ಸುರಾಂಡ್ ಕೈ ಕಾರು ಮೋನೆ ಪುರ. ಲಾಯ್ಕ್ ತೆತ್ತಿ ಬೇಯೊಂದು ತುಲಿ ಉಡೇಂಡ ಬೇಯ್ತುಂಡ ಅರ್ಥತ ಬೇಯಡ ಬಾಜತ್ತಿತ್ತು.
ಹಾಫ್ ಬಾಯ್ಲ್ಡ್
ಆಫ್ ಬಾಯ್ಲ್ಡ್ ಬೊಕ್ಕ.
ಹಾಫ್ ಬಾಯ್ಲ್ಡ್ ಜನ ಅವೆಲ್ಲ ತೂರಿ.
ಜನ ಏತ ಕೆಲವುಲ್ಲತ ನಮ್ಮ ಟೂ ಟೂ ಎಗ್ ನೀ ರಡ್ ರಡ್ಡು ರಡ್ ರಡ್ಡು ತೆತ್ತಿ ಪಾಡೋಡಂದು ಬೈದಿನಿ ಅತ್ತು ವಿಷಯದಾದ ಪಂಡ ನಮ್ಮ ತಂದೂರಿ ಮಲ್ಪಿನ ಹಿಡಿತೀನತ ಕೋರಿಗೆ ರೇಟ್ ಜಾಸ್ತಿ ಆತು, ನೂರ ಎಂಬತ್ತು ಕೆ ಜಿಗೆ.
ನೂರ ಎಂಬತ್ತು
ಅಂಚ ಬಕ್ಕ ಕೋಡಲ ಕೋರಿತ್ತು ನಂಚ ಎಂಕುಲು ಇನಿ ತೆತ್ತಿದ ವ್ಯವಸ್ಥೆ ಮಲ್ದಿರಿ.
ಬಾಯ್ಲ್ಡ್.
ಇನಿ ಕೋರಿ ಬರ್ಚಿ ಕೋರಿದ ತೆತ್ತಿದ ವ್ಯವಸ್ಥೆ ಮಲ್ತೀನಿ ಎಂಕುಲು ಕಮ್ಮಿಡ ಪುಣತ.
ಕೋರಿದ ತೆತ್ತಿ ಉಪ್ಪಡು ಮುಲ್ಪ ಕೋರಿದ ತೆತ್ತಿ ಅವು ಮಸಾಲಗ್ ಬೂರ ಒಂದುಂಡು.
ಓಲ್ ಆ ಮಲ್ಲೆಜ್ ಉಪ್ಪು.
ಕತ್ತಿಯಲ್ಲಿ ತಾರೆ ತೆಪ್ಪುಲಕ್ಕವನ ವಿಧಾನ.
ಯಾರಿಗೆ ಗೊತ್ತುಂಟು?
ಅಂಕಲ್ ಶರ್ಮಿಳಾ ಠಾಕೂರ್ ಅವರಿಂದ ಈಗ ತಾರೆ ತೆಪ್ಪಿಗೆ ಕಾರ್ಯಕ್ರಮ. ಐಸ್ ಬಾಸ್ ಎಂಕ್ಲ ಗೊತ್ತುಂಡೋ ನಮ್ಮ ಒಂದು ಮಲ್ಪುಗನ ಚಾಲೆಂಜ್ ಮಲ್ಪುಗನ ಏರ್ ಏತ್ ತೆಪ್ಪು
ಹೇ.
ಇತ್ತೆ ಒಂದು
ಮಾತ್ರ ನಮ್ಮ ಕಂತ ನಮಗಂತ ಒಂದು ಬರ್ಚಿಯ
ಓಸಿದ ಓಸಿದ ತಾರೈ ನಾನು
ಎನ್ನ ತಾರೈ ಕಣ್ಣನ್ರೆ ಬೈದಿನ್ ಮೋಲ್ ಮೋಲ್ ಎನ್ನ ತಾರೈ ಕಣ್ಣನ್ರೆ ಬೈದಿನ್ ತುಲೆ ಮೆಲ್ಲ ಮೆಲ್ಲ ತೆಪ್ಪು ಪೂರ ಗೆತ್ತದೆ ಬಾ ಬಾ ಬಾಬಳ ವನ್ಪೆ ನಿಕ್ಕು ತಾರೈ ಕಣ್ಣ ಒಪ್ಪ ತೆಂಗ.
ಬೇಲೆ ಹೇಳ್ತೀನಿ.
ಹಾ ಒರಿ ನಮ್ಮ ವಿಡಿಯೋಗ್ರಾಫರ್ ತೆತ್ತಿ ಪೇಪರ್ ಓ ಐಟ್ ಸೊಂಟೆಡ್ ಸುಯಿ ಸುಯಿ ಮಲ್ಪುನಿಯ ಸೊಂಟೆಯಲ್ಲಿ ಸುಯಿ ಸುಯಿ ಮಾಡ್ತಾ ಇದ್ದಾನೆ ಇಲ್ಲಿ ಊದುದು.
ಇಲ್ಲಿ ನೋಡಿ.
ಎಲ್ಲಿ ನೋಡಿ ಅದು ಕಜ ಕಜಾವೆಲ್ಲ ಹಾಕಿ ಸುಮ್ಮನೆ ಎಂತ ಬೇಲೆ ಇಲ್ಲ ಆದ್ರೂ ಕೂಡ
ಒಮ್ಮೆ ಒಮ್ಮೆ ತಪ್ಪಲೆ ಕೆಳಗೆ
ಒಮ್ಮೆ ತಪ್ಪಲೆ ಕೆಳಗೆ ಹಾಕಿ ಆಮ್ಲೆಟ್ ಒಂದು ತೆತ್ತಿ ಪುಡದಿದೆ. ಈಗ ಇನ್ನೊಮ್ಮೆ ಹೋಗಿದ್ದಾನೆ ಅಲ್ಲಿ ಜಕ್ಕೆ ಮಾಡ್ಲಿಕ್ಕೆ,
ಅಧಿಕ ಪ್ರಸಂಗ ಮಾಡ್ಲಿಕ್ಕೆ.
ಅಧಿಕ ಪ್ರಸಂಗ ಮಾಡ್ಲಿಕ್ಕೆ ಹೋಗಿದ್ದಾನೆ. ಬಾ ಸಾಕ್ಷಿ ಬಾ, ನಾವು ಹೋಗುವ.
ಹಾ,
ತೆತ್ತಿ ಆಗಿದೆ ನೋಡಿ, ಬೆಂದಿದೆ ಬೆಂದಿದೆ.
ಬೆಂದಿದ ಇಲ್ವಾ ಅಂತ ನೋಡ.
ಇಲ್ಲಿ ನೋಡಿ, ಇಲ್ಲಿ ತೋರಿಸಿ, ಇಲ್ಲಿ ನೋಡಿ, ಇಲ್ಲಿ ತೋರಿಸಿ.
ಕೆಳಗೆ ಓ
ತುಲೆಗೈ ತೆತ್ತಿ ತೂತು ಜ-
ತೆತ್ತಿ ತೂತು ಜರಡ ತೂಲೆ ಅಲ್ಲೇ ಒಂದು ಒಂದು ಇಂಚ ಪುಡ ಅಂಡ ತೆತ್ತಿ ಬೇಯಣಂದ ಅರ್ಥ.
ಎನ್ನೊತ್ತಿ ಒಂಜಿ ನಾಲಿಲ್ಲ ಸೊರೆ.
ನೋಡಿ ನೋಡಿ ತೆತ್ತಿ ಕೆಳಗೆ.
ತೆತ್ತಿ ಕೆಳಗೆ ಇದಕ್ಕೆ ಸ್ವಲ್ಪ ಚಪ್ಪೆ ನೀರು ಹಾಕ್ಬೇಕು.
ತುಲೆ ಗೈಸ್.
ಏ, ನಾನು ಒಂಜಿ ಉಪ್ಪುಡದೆ ಯಾವ ಆಫ್ ಬಾಯ್ಲ್ ಮಾಡ್ತದನ ಒಂದು ನೀರು ಪರ್ರೆ ಆಸೆ ಆಪುಂಡತ.
ಆ ಇವಂಗ್ ಸತ್ಯ ಕೋಲ್ಡ್ ಕೋಲ್ಡ್.
ಸತ್ಯ ಕೋಲ್ಡ್ ಕೋಲ್ಡ್ ಉಂಡಿಯ ಅಂಡ ಕ್ಲೀನ್ ಮಾಡ್ದು ಜೊತೆ ಕೋಡಿಗೆ.
ತಿತ್ತಿದ ಅವಸ್ಥೆ ತುಲೆ ಪುನಃ ಬೇಯ್ತದ ಪಿದೈ ಬರ್ರೆ.
ಅವು ಶಾನ್ಗ ಅವು ಶಾನ್ಗ ದಾಪನ್ನ ಗಾಯತ ಆಮ್ಲೆಟ್ ಮಲ್ಪರೆ ಗೊತ್ತಿದ್ದ. ಎಣ್ಣೆ ಕನರೆ.
ಎಣ್ಣೆ ಕರೆಯರೆ ಮಾತ್ರ ಪೋದಿತ್ತೆ.
ಎಣ್ಣೆ ಕನರೆ ಮಾತಿರ್ಬೋದು ಎಂಕಲ್ನ ಇನಿ ಎಣ್ಣೆ ದಾಂತಿನ ಒಂಜಿ half boil.
Egg fry, sorry, egg boiled egg without phone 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 retake retake egg without oil ಯಾವ ಆತಿ ಎಗ್ ಫ್ರೈ ವಿದೌಟ್ ಆಯಿಲ್ ಕೂಡ.
ಅಭಿ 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 ಅಭಿ.
ಗೈಸ್, ಬಿಚ್ಚಿ ಬಿಚ್ಚಿ ತವ ಕೂತೆ ನಮ್ಮ ಅಲ ಕಾಯ್ತು ಕಾಯಿನ್ ಕಾಯಿನ್.
Thank.
ಅಲ್ಲೇ ಗೈಸ್, ಒಂದು ಡಯಟ್ ದಾಗಲ್ಲ ತಿತ್ತಿ.
ಬಣ್ಣ.
ಎಣ್ಣೆದಂತ.
ಬಣ್ಣ ಅಲ್ಪ ಕಾಯಿ ಬೊಕ್ಕ ತೋಜಗ.
ಎಗ್ ಫ್ರೈ ಎಂಚ ಉಂಡು ಪಂದ್ ನಿಗಲೆಗ್ ತೋಜಾವ. ಎಂಚ ಉಪ್ಪೊಡು ಇತ್ತುಂಡು ಎಂಚ ಆತುಂಡು ಪಂದ್ ತೋಜಾವ ತರಿ. ತುಲೆ ಒಂದು ಎನ್ನಲ ಬಡಿ ಮಮ್ಮಿನಲ್ಲ ಇನ್ನಿತ ಸ್ಪೆಷಲ್ ಡಿಶ್ ಅಂದ್ರೆ ವಿದೌಟ್ ಆಯಿಲ್ ನಿಗಲೆಗ್ ಆಫ್ ಬಾಯ್ಲ್ ಬಲ್ಪರೆಗೆ ಎತ್ತನಲೆ ತುಲೆ ರೆಡಿ ಆತನ್ ತುಲೆ ಉಂದೆ ವಿದೌಟ್ ಆಯಿಲ್ the Boiled ಎಂಚಿನ ಹಾಫ್ ಬಾಯ್ಲ್ ಅಲ್ಲ ಮೂಲ್ ತುಲೆ ನಮ್ಮ ಬಾಯ್ಲ್ಡ್ ಎಗ್ ಮ್ಯಾರಿನೇಷನ್ ಟೈಪ್ ರೆಡಿ ಆವೊಂದುಂಡು.
omelette.
ಟೊಮೆಟೊ ಗೈಸ್, ಮೂಲು ಹಾಫ್ ಬಾಯ್ಲ್ ರೆಡಿ ಉಂಟು ವಿದೌಟ್ ಆಯಿಲ್.
ಇದು ಅನ್ನ.
ಅಲ್ಲೇ ಮೂಲು ಬಾಯ್ಲ್ಡ್ ಎಗ್ ರೆಡಿ ಉಂಡು. ಕಟ್ ಮಲ್ಪರೆ.
ಕಟ್ ಮಲ್ಪರ ಚಾಕು ಇಜ್ಜಿ ಅಂಚಾದ್ ಎಂಕುಲು ಕಮ್ಮಿಡ್ ಒಂಜಿ
ಇಕಲು ಜುಗಾಡು ಜುಗಾಡು ಮಲ್ತೊಂದುಲ್ಲ. ಅಲೆ ಮೂಲು ರೈಸ್ ತುಲೆ ಗೈಸ್.
ಉಪ್ಪಡು.
ಅಲ್ಲ ಉಪ್ಪಾಡ್ ಉಪ್ಪಾಡ್ ಕುಕ್ಕುದ ಉಪ್ಪಾಡ್.
ಬಡೆ ಮೀನು ಉಪ್ಪರ್.
ನಿಗುಲ್ ಎಂತ ವ್ಲಾಗ್ ತೂತಾರತೆ ಗೈಸ್.
ಟೊಮೆಟೊ ಸಾರ್.
ಟೊಮೆಟೊ ಸಾರು ಇಂತ ಮಕ ನಮ್ಮ ಹಣ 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 ಹಣ.
All time favourite.
ಹಣ.
Yes madam, ಇದು ಇದು ಹಾಕಿ ಉಪ್ಪು ಮತ್ತೆ ಖಾರ ಉಪ್ಪು.
ಚೀಪ್ ಇಜ್ಜಿಂದಿಲ್ಲ.
ಅವು ಹಳ್ಳಿದ ಅಂಚೆ ಫ್ರಿಜ್ಜಿನ ಮೂಸು ಪಾಡ ಪುಲೆಕುಲು ಬತ್ತು ಪೊಯ್ಲಕ್ಕ ಇಂದ ಕೆಲವು ಉಲ್ಲ ನೆಟ್
ನರಕುಲು.
ನರ ಭಕ್ಷಕ್ಕೆ ಇರುಳ್ಳಿ ಅವು ಉಚ್ಚ ತೂಪೆ ಪೂರ ವಿಡಿಯೋ.
ಅದೇ ಮೆಣಸಿನ ಪುಡಿ, ಮೆಣಸಿನ ಹುಡಿ ಹಾಕಿ ಹಾಕ್ಲಾಯ್ತು.
ಏ ಚುಚುರಿಯೋ ಚುಚುರಿಯೋ ಚುಚುರಿಯೋ.
ಇಂಚ ಮಲ್ದೋಡು ಇಂಚ
ಕೈಟ್ ಪಾಡುಡಿ ಇಂಚ she spoon ಇಂಚಿನಯ್ಯ ಕೈಟ್ ಇಂಚ
ಯಾವ ಯಾವ ಅಂದ?
ಆಣದ.
ಹಾ ಯಾವ ಹಾ
ಯಾವ ಯಾವ
ಪಾಡಿಯರು.
ಅಂಚ ಪಾಡ ಅಂಚ ಪಾಡ ಅಂಚ ಅಂಚ ಅವು ಸ್ಪೂನ್
ಆಗ ಅಂಚೆ ಇಂಚೆ ಇಂಚಿತ್ತಲ್ಲ.
ಅಲ್ಲಿ ಕುತ್ಕೋ ನೀನು, ಅಲ್ಲಿ ಕುತ್ಕೋ, ಅಲ್ಲಿ ಕುತ್ಕೋ.
ಹತ್ತು ಸಾಕ್ಷಿ ಐಕ್ಕಿ ತೋಟ.
ಸರಿಯಣ್ಣ.
ಹ್ಮ್.
ಹಾ.
ಯಾವತ್ತ ಒಂದೊಂಚೂರು ಪೂರ ಬಿಚ್ಕು ಬಿಚ್ಕಾತೆ ಅತಲ್ ಮತ್ತೆ.
ಅತಲ್ ಮತ್ತಲ್ಲ.
ಅಮ್ಮ ಅಂದು.
ಹಾ ಕಟಿಂಗ್ ದಾರ್ನ ಕಟಿಂಗ್ ಸರಿ ಇಜ್ಜಿಯ.
ಕಟ್ಟಿಂಗ್ ಅವು ಸ್ಪೂನ್.
ಕಟಿಂಗ್ ದಾರ್ನ ಎಗ್ ಕಟಿಂಗ್ ಸರಿ ಇಜ್ಜಿ. ಇತ್ತೆ ಎರೆಗ್ ಮಲ್ಲ ಪೊಪ್ಪು ನೆರೆಕಿಂಜ ಪೊಪ್ಪಣ ಒಂದು ಕಾದು ನೋಡಬೇಕು.
ಅದು ಸ್- ನಾವು ಕಮ್ಮಿ ಆ, ಚಾಕು ತೆಗ್ದದ್ದು.
ದೇಸಿ ಜುಗಾಡ್ ಮಾಡಿ ನಾವು ಸ್ಪೂನಲ್ಲಿ ಕಟ್ ಮಾಡಿದ್ದೀವಿ.
ಇದಕ್ಕೆ ಉಪ್ಪು ಮತ್ತೆ ಖಾರದ ಪುಡಿ ಮಿಕ್ಸ್ ಮಾಡಿದ್ದೇವೆ.
ನಿಗಲಿ ಮಾತ ರೆಸಿಪಿ ಬೋರ್ಡ್ ಪ್ಲೀಸ್ ಲೆಪಡಲ್ಲಿ ನಮ್ಮ ಶ್ರುತಿ.
ಮನದಾನಿ ಎಂಕ್ ದೂರ ಹೊರ್ಚಿ.
ಶಾನ್.
ಹಾಯ್ ಚಿನ್ನ, how are you?
Hi. I fine.
ವಾ, ವೆರಿ ಗುಡ್. ಎಂಕಲ್ನ ದೇವರು ಒಣಸುಗುಲು ತಿಂತಲಿ ಭಯಂಕರ ಮಾರೆ.
ಜಿಡ್ಡಿಗೆ.
ಅರಿಗೆ ತೆತ್ತಿ ಆಪುಜಿ, ಅಡ್ಜಸ್ಟ್ ಮಲ್ಪಲೆ ಬೇ. ಕೋಡೆ ಸಾರಿ ತಿಂತಾರೆ ಕಬಾಬ್ ಪೂರ.
Original kebab
ಆ ಕಬಾಬ್ ಪೂರ ತಿಂತಾರೆ. Good girl. ಎನ್ನ ಪ್ಲೇಸ್ ಉಂಟು ಅಲ್ಲಿ ನಮ್ಮ ಪೈಲ್ವಾನ್ ತಿತ್ತುಲಿ ಆಯ್ಸ ಬಸ್. ವನಸ್ ಮಲ್ತು ಬಕ್ಕ ತಿಕ್ಕು ಎಂಕುಲ್. Boy boy.
Take care.
Bye bye.
Hmm
Always ಸುತ್ತಿ ಎಲ್ಲ ಪರಸಡ್ಡಪ್ಪನ.
ಸಾಕ್ಷಿ, ಶೂ ಗದ್ದಿಲ್ಲ ನಿನ್ನ. ಬೇಗ ಬಲ್ಲ. ಅವು ನೀರ್ ಬೂರುಣತಲ್, ನೀರ್ ಬೂರುಣತಲ್.
ಗಗನದಲ್ಲಿ ಮಳೆಯ ಹನಿ
ವಾ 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 ವಾ. ನೀರು ಬುಡ್ನೆ ಬಾಯ್ದ ಕಂಚಿಗರಿಲ್ ಬತ್ತಗ ಕಂಚಿಗರಿಲ್ ಪೂರ ಬಲ್ತೀರ್ ಕಂಚಿಗರಿ. ఆయన ಬೆಲ್ಲಿ ಡ್ಯಾನ್ಸ್ ಅವನನ್ನು ಬೆಲ್ಲಿ ಡ್ಯಾನ್ಸ್. ಇಲ್ಲ ಕೊನು ಯಾನ್ ಬರ್ಪುಜಿ ಯಾನ್ ಇತ್ತೆ ಉಲ್ಲೈಡುಲ್ಲ.
ನಮ್ಮ ಪಯಣ ಎಲ್ಲಿಗೆ?
ನಮ್ಮ ಪಯಣ
ನಮ್ಮ ಪಯಣ ನಜರತ್ ನಗರ್ ಕಡೆ.
ನಮ್ಮ ಪ್ರಯಣ ಇಲ್ಲಿಗೆ ಬೆಕ್ಕೊಡು ಎಲ್ಲಿಗೆ ಹೋಗುದು?
ಕಂಬಳ
ಹಾ, ಸಾಕ್ಷಿ ಕೈ ಕೊಟ್ಟು.
ಆರು ಕಂಬಳ
ಯಾನ್ ಬರ್ಪೆ.
ಓಕೆ, ಹಾ.
ಸಾಕು ಇಲ್ಲ
ಗೈಸ್, ಪೋಯ್ತರಿ ನಮ್ಮ ಪೋಯ್ ಗೈಸ್, ಹೊರಡುವ, ಹೋಗುವ.
ಬರುವ ಹೋಗುವ ಶಿರುವ ಮಂಚಕ ರೂಪಿ ಹೋಗುವ.
ಹಾ, ಮಂಚಕಲ್ ಉಡುಪಿ ಹೋಗುವ.
ಮಂಚಕಾರ ರೂಪಿ ಹೋಗುವ.
ಆಯ್ತಾ ಬಿಡು ಪೂರ.
ಕನ್ನಡಕ ಮತ್ತ ಪಾಡೊಂದು ಲಗೇಜ್ ಮತ್ತ ಬಸ್ ರೆಡಿ.
ಇಲ್ಲದ ಬರೀ ರಿಪೇರಿ ಯಾವ್ದು ಪಿದಾಡಿ ಅಂಕುಲು.
ಗೈಸ್, ಪಿದಾಡ್ಗ ನಮ್ಮ ನಮ್ಮ ಲಗೇಜ್ ಮತ್ತ ಮಸ್ತ್ ಮಲ್ಲುಂಡು.
ಗೋಣಿ ಹಿಡ್ದು ಆತುಂಡು ಗೋಣಿ ಹಿಡ್ದು.
ಪಿದಾಡಿಯ ನಮ್ಮ ಲಗೇಜ್ ಗೋಣಿ ಚೀಲ ಬಸ್ ಪಿದಾಡಿಯ. ಈ ಗೋಣಿ ಚೀಲದಲ್ಲ
ಓಯ್ ಸವಾಸ್, ಗೋಣಿಯಲ್ಲಿ ಎಂತ ಉಂಟು? ಕಳ್ಳರು ಕಳ್ಳ ಕಳ್ಳರು ಸ್ಟೀಲ್.
ಕೊಡಪನ ಕೊಡಪನ ತಾರೈ ಇಂದ ಫ್ಯಾನ್ ಉಂಟು ನಿಗಲೆ, ಕರೆಂಟ್ ದಿನ ಫ್ಯಾನ್.
ಬಜ್ಜೆ ಬಜ್ಜೆ ಬಜ್ಜೆ.
ತಾರೈ ಬೊಕ್ಕ ಬಜ್ಜೆ ಕಿರ್ತು ಬೂದುನಲ್ಲ ಅಲ್ಲ.
ತಾರ ಪೂರ ಕಣ್ಣೊಂದು ಪಿದಾಡಿಯರು. ಹಾ, ಪೋಯ್.
ಹಾ.
ಅಲ್ಲ, ಬತ್ತು ರಿಕ್ಷಾ.
ಹಾ, ತರಿ ಉಂಟ್ಲೆ ಒಂದು ನಿಮಿಷ.
ಬೇಸಿಗೆನು.
ಮೇ ಕಿಸ್ ಕಿಸ್
अले अले इसमें क्या है?
इसमें क्या है?
इसमें
इसमें कुक्कू है।
आम
कुछ है।
ಮೆಲ್ಲ ಕಣ್ಣುನ್ಲೆ.
आम किसमान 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 किसमान
ಗಿಪ್ಪು ಗಿಪ್ಪುಲಿ ಮೆಲ್ಲ.
ಪರಂದು ಜಿಜಿನ ಕೊಯ್ತಲಿ ಅಲ್ಲ ಅವ್ಳು ಬರ್ತೀರ ಬರ್ತೀರ
ಬ್ರಾಂಡ್
ಒಂಜಿ ಕೊಯ್ದಿ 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 ಕೊರ್ಚ ಕುಕ್ಕು.
ಬರ್ತೀರ ರಾಮಜಿ
ನಮ್ಮ ಪರಿಸರ ಪಚ್ಚ ಪಚ್ಚ ಪರಿಸರಡು ಪೋಂದುಲ್ಲು. ಯಾ ನಾವು ಕಟ್ಪಡಂದೇಂದಿನ ಮಾರಿದಲ್ಲ ಏ ಅವು.
ಬರಿ ಬಸವನ್ ಮಾರಾಯ.
ಏ
ನಮ್ಮ ನಮ್ಮ ಹಳ್ಳಿ ಜೀವನ ನೋಡಿ ಇಲ್ಲಿ. ಹಳ್ಳಿ ಹಳ್ಳಿ ಅಲ್ಲ ಹತ್ತು ದಾದ ಒಂಜಿ ಬರೋಂದಿತ್ತಿನತ ಪೇಟೆ ಹುಡುಗಿ ಹಳ್ಳಿ ಲೈಫ್.
ಹೌದಿಲ್ಲ ಸಾಕು ಇಲ್ಲ ಈಗ ಮಂದಿ ಸಾಕು.
ಇಲ್ಲಿ ಕೆಲವರು ಕಳ್ಳರಿದ್ದಾರೆ.
ಅದಿಲ್ಲ.
ನೋಡಿ, ಗೋಣಿ ಗೋಣಿ ಚೀಲ ಕಳ್ಳರು.
ಗೋಣಿ ಚೀಲ. ಗೋಣಿ ಚೀಲ. ಈ ಬೋಲೆಲ್ಲ ಎಂಜೂರು.
ಅಂಗಡಿ.
ಅದನ್ನೇ ಮಾಡು ಪಾಪರ್.
ಓ ಒಂದು ತುಲೆ ನೆಕ್ ಅರ್ತಿಕಾಯಿ ಪನ್ಪೆರ್ ಅರ್ತಿಕಾಯಿ. ಒಂದು ಚಟ್ನಿಗ್ ಪೂರ ಆಪುಂಡು. ಸುಕ್ಕಲ ಮನ್ಪೆ. ಬಾಪ್ರೆ ಸಾಕ ನಡ್ಕೊಂಡು. ಹ್ಞೂ ಅರ್ತಿಕಾಯಿ ತೋಜ ಆಗಲಿ. ಪೊಯ್ ಪೊಯ್ ಪೊಯ್.
ರಿಕ್ಷಾದಾಗಲ್ಲ ಗಾಲಿ ಬಿದ್ದಾನು ಸಾರಿ. ರಿಕ್ಷಾ
ಮೋಲ್ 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 ಮೋಲ್.
ಇಲ್ಲದ ಬೀಗ ಬಂತು ಕರೆಕ್ಟ್ ಆಗಿ.
ಮೋಲ್ತುಲಗೆ.
ಹಳ್ಳಿ ವೈಬ್ಸ್ ವಿತ್ ಗಾಗಲ್ಸ್.
ಹ್ಮ್ ಹ್ಮ್
ಮೊದಲು ಸಾನಕ್ ಬರ್ಪು ಬರ.
ತೂತುಲೆ ಒಂಜಿ ರಡ್ಡ್ ತಾರೀಕಿಗ್ ಕೋಲ ಉಂಡು ಮೂಲು ಹೊಸ ಸಾಣ. ಸ್ವಾಮಿ ಬಪ್ಪು ಬಂಬ್ಲೆ.
ಅವು ದುಂಬು ಒಂಜಿ ಉಂದಿತ್ತು ಒಂಜಿ ಡಿಸೈನ್ ವಿಷಯ.
ಅವೇ ಮೇನ್ ರೋಡ್ ಬತ್ತವು. ಮೊರಣಿದ ಬರ್ಸ ಪೂರ ಒಯ್ದಿಂತುಲ ಮಣ್ಣು. ಈಗ ಸಪೋರ್ಟ್ ಏಪಲ ಪಡಿಂಚ ನಾನು ಓಟ್ ಓಟ್ ಬರ್ಲಿ.
ನಿಗಲ ಸಪೋರ್ಟ್ ಏಪಲ್ ಇಪ್ಪಡ್ ನಮಕ್.
ಬಟನ್ ಬೇಡ.
ಒಟ್ಟೆ ಬಟನ್ ಒತ್ತಿ ಅಲ್ಲಿ red colour red colour subscribe button ಉನ್ನತೆ, ಅವೇನು ಕ್ಲಿಕ್ ಮಲ್ಪ್ಲೆ. ನೋಟಿಫಿಕೇಶನ್ ಅಲ್ಲಿ ಬೆಲ್ ಐಕನ್ ಉಂಟು, ಅವೆಲ್ಲ ಕ್ಲಿಕ್ ಮಲ್ಪ್ಲೆ. Thank you guys, bye.
Bye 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 bye.